ಹಾಯ್ ಎಲ್ರಿಗೂ ನಮಸ್ಕಾರ. Naariyara Dhwani YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ತುಂಬ ದಿನದಿಂದ ವೀಡಿಯೋಸ್ ಮಾಡೋಕ್ಕಾಗಿಲ್ಲ, because ನನಗೆ ಎಕ್ಸಾಮ್ಸ್ ಇತ್ತು. ಅದರಿಂದ ಇನ್ಮೇಲೆ ಕಂಟಿನ್ಯೂ ಆಗಿ ಮತ್ತೆ ಹಾಕ್ತೀನಿ. ಈ ವಿಡಿಯೋ ಬಂದುಬಿಟ್ಟು ನಮ್ಮ ಮನೆ ದೇವ್ರ ಪೂಜೆ ಇತ್ತು ನಮ್ಮ ಮನೆಯಲ್ಲಿ. ಅದಕ್ಕೆ ಅವತ್ತಿನ ದಿನ ಏನೇನು ಮಾಡಿದ್ವಿ ಅಂತ ಅಂದ್ಬಿಟ್ಟು ಒಂದು ವೀಡಿಯೋ ಮಾಡಾಕೋಣ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡಿದೆ. ಮಾರ್ನಿಂಗ್ ಎದ್ದಿದ ತಕ್ಷಣ ನಮ್ಮಮ್ಮ ಹೊಸ ನೀರು ಹಿಡಿದ್ರು. ಹೊಸ ನೀರಲ್ಲೇ ಅಡುಗೆ ಮಾಡಬೇಕು ದೇವರಿಗೆ ಅಂತ ಹೇಳಿ ಹೊಸ ನೀರು ಹಿಡಿದು ಅದಕ್ಕೆ ಗಂಗೆ ಪೂಜೆ ಎಲ್ಲ ಮಾಡಿದ್ರು. ಈ ಹಬ್ಬನ ನಮ್ಮ ಮನೇಲಿ ಪ್ರತಿ ವರ್ಷ ಮಾಡ್ತೀವಿ. ಇದು ನಮ್ಮ ಮನೆ ದೇವ್ರ ಹಬ್ಬ ಆಗಿರುತ್ತೆ. ಈ ಹಬ್ಬಕ್ಕೆ ನಮ್ಗೆ ಯೂಶಲಿ ಮೇಯ್ನಾಗಿ ನಾವು ಮಾಡೋದು ಹಲಸಿನಕಾಯಿ ಸಾಂಬಾರು, ಅವರೆಕಾಳು ಸಾಂಬಾರು ಅಂತ ಹೇಳ್ತಾರಲ್ಲ ಆ ಸಾಂಬಾರು. ಅದನ್ನು ಹೇಗೆ ಮಾಡೋದು ಅಂತ ಹೇಳ್ತೀನಿ ಬನ್ನಿ. ಮೊದಲಿಗೆ ಅವರೆಕಾಳನ್ನ ಬೇಯಿಸ್ಕೊಬೇಕು. ಅವರೆಕಾಳನ್ನ ಒಂದಿನ ನೈಟ್ ಹಿಂದೆನೇ ನಾವು ಅದನ್ನು ನೆನೆಯಾಕಿಟ್ಟಿದ್ವಿ. ಅದನ್ನು ಇವಾಗ ಕುಕ್ಕರಲ್ಲಿ ನೀರು ಹಾಕ್ಕೊಂಡು ಅದನ್ನೊಂದು 2-3 ವಿಷಿಲ್ ಕುಗ್ಸ್ಕೊತೀವಿ. ಇದ್ರ ಜೊತೆಗೆ ನಾವು ದಂಟಿನ ಸೊಪ್ಪು ಮತ್ತು ಕೀರೆ ಸೊಪ್ಪನ್ನು ಕೂಡ ಕಟ್ ಮಾಡಿ ತೊಳ್ಕೊಂಡು ಇಟ್ಕೊತಾ ಇದ್ದೀವಿ. ಯಾವ ಸೊಪ್ಪು ಕೂಡ ಬೇಕಾದರೆ ಇಲ್ಲಿ ಯೂಸ್ ಮಾಡ್ಬೋದು. ಯಾವ ಸೊಪ್ಪು ಹಾಕಿದ್ರು ಸಾಂಬಾರು ತುಂಬ ಚೆನ್ನಾಗಾಗುತ್ತೆ. ನಮಗಿದ್ದದ್ದು ದಂಟಿನ ಸೊಪ್ಪು ಮತ್ತು ಕೀರೆ ಸೊಪ್ಪು, ಅದಕ್ಕೆ ಅದನ್ನು ಹಾಕ್ತಾಯಿದ್ದೀವಿ. ಒಂದೆರಡು ವಿಷಿಲ್ ಕೂಗಿಸ್ಕೊಂಡಾದ್ಮೇಲೆ ಕಾಳು ಬೆಂದಿದೆಯಾ ಅಂತ ಚೆಕ್ ಮಾಡಬೇಕು. ಕಾಳು ಬೆಂದಿದೆ ಅಂತ ನೋಡಿದ್ಮೇಲೆ ಅದನ್ನು ಸೈಡಲ್ಲಿ ಇಟ್ಟು ಮತ್ತೆ ಇನ್ನೊಂದು ಕುಕ್ಕರಲ್ಲಿ ತೋಟದಿಂದ ತಂದಿದ್ದ ಹಸನ್ಕಾಯಿ, ಅದು ಹಣ್ಣಾಗಿರೋದಿಲ್ಲ, ಕಾಯಿನ ತಂದು ಅದನ್ನು ಚೆನ್ನಾಗಿ ಚಾಪ್ ಮಾಡಿ ವಾಶ್ ಮಾಡಿ ಅದನ್ನು ಬೇಯೋದಕ್ಕೆ ಹಾಕ್ಕೊತೀವಿ. ಅದ್ರ ಜೊತೆಗೆ ನಾವೇನು ಸೊಪ್ಪೆಲ್ಲ ಕಟ್ ಮಾಡ್ಕೊಂಡಿದ್ವಿ ಅದನ್ನೆಲ್ಲ ಹಾಕ್ಕೊಂಡು, ಹಾಗೆ ಸ್ವಲ್ಪ ತರಕಾರಿಗಳೇನಾದ್ರು ಇದ್ದರೆ ಕ್ಯಾರೆಟು ಮತ್ತು ಗೆಡ್ಡೆಕೋಸು ಆ ಥರ ಏನಾದ್ರು ಇದ್ದರೆ ಆ ತರಕಾರಿ ಕೂಡ ಹಾಕ್ಕೊಬೋದು. ನಾವಿಲ್ಲಿ ಗೆಡ್ಡೆಕೋಸು, ಕ್ಯಾರೆಟು ಮತ್ತು ಬೀನ್ಸ್ ಹಾಕ್ಕೊಂಡಿದ್ದೀವಿ. ಇದನ್ನೆಲ್ಲ ಹಾಕ್ಕೊಂಡು ನಾವು ಅದನ್ನು 2-3 ಕುಕ್ ಕುಗ್ಸ್ಕೊಬೇಕು. ಹಾಗೆ ಒಂದು ಮಿಕ್ಸರ್ ಜಾರಲ್ಲಿ ಸ್ವಲ್ಪ ಎಳ್ಳನ್ನ ವಾಟರ್ ಹಾಕ್ಕೊಂಡು ಚೆನ್ನಾಗಿ ರುಬ್ಬಿಟ್ಕೊಂಡಿದ್ದೀವಿ. ಹಾಗೆ ಒಂದು ಸ್ವಲ್ಪ ಮಿಕ್ಸಿ ಜಾರ್ಗೆ ಕಾಯಿ, ಟೊಮ್ಯಾಟೊ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಬಿಟ್ಕೊಂಡಿದ್ದೀವಿ. ಆಲೂಗೆಡ್ಡೆ ಕೂಡ ಈ ಸಾಂಬಾರ್ಗೆ ಹಾಕಬೇಕು. ಆಲೂಗೆಡ್ಡೆ ಜೊತೆಗೆ ಹಾಕ್ಬಿಟ್ರೆ ಅದು ತುಂಬ ಜಾಸ್ತಿ ಬೆಂದೋಗ್ಬಿಡುತ್ತೆ ಅಂದ್ಬಿಟ್ಟು ಸಪ್ರೇಟ್ ಬೇಯಿಸ್ಕೊಂಡಿದ್ದೀವಿ ನಾವು. ಇದಾದಮೇಲೆ ನಾವೇನು ಕುಕ್ಕರ್ ಇಟ್ಟಿದ್ವಿ ಅದೇನು ಬೆಂದಿದೆಯಾ ಅಂತ ಇಲ್ವಾ ಅಂತ ಚೆಕ್ ಮಾಡಬೇಕು. ನಮ್ಮ ಕುಕ್ಕರೆಲ್ಲ ಫುಲ್ ಆಗಿಬಿಟ್ಟಿತ್ತು, ಅದಕ್ಕೆ ಬೇರೆ ಪಾತ್ರೆಗೆ ನಾವು ಇದನ್ನೆಲ್ಲ ಶಿಫ್ಟ್ ಮಾಡ್ಕೊಂಡ್ವಿ. ಬೇರೆ ಪಾತ್ರೆಗೆ ಫಸ್ಟ್ ಏನು ಕಾಳನ್ನ ನಾವು ಬೇಯಿಸಿಟ್ಕೊಂಡಿದ್ವಿ ಅದನ್ನು ಹಾಕ್ಕೊಂಡ್ವಿ. ಜೊತೆಗೆ ಅದೇನು ನೀರಿತ್ತು ಅದೇ ನೀರನ್ನ ಕೂಡ ಹಾಕ್ಕೊಂಡು 3-4 ಬದನೆಕಾಯಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ವಿ. ಇದು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಬೇಯೋದಕ್ಕಂತ ಬಿಟ್ಟಿದ್ವಿ. ಇದಕ್ಕೇ ಒಂದು 4-5 ಸ್ಪೂನ್ ಅಷ್ಟು ಖಾರದ ಪುಡಿ. ಇಲ್ಲಿ ಖಾರದ ಪುಡಿ ನಿಮ್ಗೆ ಎಷ್ಟು ಬೇಕಷ್ಟು ಹಾಕೊಬೋದು. ಇಲ್ಲಿ ನಮ್ಮಮ್ಮ ಎಷ್ಟು ಬೇಕಷ್ಟು ಹಾಕ್ತಾಯಿದ್ದಾರೆ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದು ಯಾಕೆ ಈ ಥರ ಮಾಡ್ತಾ ಇರೋದಂದರೆ, ನಾವೇನು ಅಲ್ಲಿ ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ವಿ ಅದು ಆಲ್ರೆಡಿ ಜಾಸ್ತಿ ಬೆಂದೋಗ್ಬಿಟ್ಟಿತ್ತು, ಅದಕ್ಕೆ ಇದು ಸಪ್ರೇಟ್ ನಾವು ಬೇಯಿಸ್ಕೊತಾ ಇರೋದು. ಇದಕ್ಕೆ ಸ್ವಲ್ಪ ಹಾಗೆ ಧನಿಯಾ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಕುದಿಸ್ಕೊತಾ ಇದ್ದೀವಿ.
ಇದೆಲ್ಲ ಬೆಂದ ಮೇಲೆ ನಾವೇನು ಕುಕ್ಕರಲ್ಲೆಲ್ಲ ಬೇಯಿಸಿಟ್ಕೊಂಡಿದ್ವಿ ಹಸಿನಕಾಯಿ ಮತ್ತು ತರಕಾರಿ ಎಲ್ಲ, ಅದನ್ನೆಲ್ಲ ಇದಕ್ಕೆ ಹಾಕ್ತಾಯಿದ್ದೀವಿ. ಇದನ್ನೆಲ್ಲ ಹಾಕಿ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಕೊತಾ ಇದ್ದೀವಿ. ಈಗ ಇದನ್ನು ಚೆನ್ನಾಗಿ ಬೇಯಕ್ಕೆ ಬಿಟ್ಟು ನೆಕ್ಸ್ಟ್ ನಾವೇನು ರುಬ್ಬಿಟ್ಕೊಂಡಿದ್ವಿ ಮಸಾಲನ ಅದನ್ನು ಇದಕ್ಕೆ ಹಾಕ್ತಾಯಿದ್ದೀವಿ. ಜೊತೆಗೆ ಹಂಗೆ ಎಳ್ಳಂದು ಏನು ರುಬ್ಕೊಂಡಿದ್ವಿ ಅದನ್ನು ಕೂಡ ಹಾಕ್ತಾಯಿದ್ದೀವಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಕುದಿಯೋಕ್ಕಂತ ಬಿಡಬೇಕು. ಆಮೇಲೆ ಏನು ಆಲೂಗೆಡ್ಡೆ ನಾವು ಬೇಯಿಸ್ಕೊಂಡಿದ್ವಿ ಅದನ್ನು ಕೂಡ ಹಾಕ್ಕೊತಾ ಇದ್ದೀವಿ. ಇದಕ್ಕೆ ಕಾಯಿ ತುರಿ ಹಾಕಿ ಮತ್ತು ಹುಣ್ಸೆಹಣ್ಣು ಹುಳಿ ರಸ ಎಷ್ಟು ಬೇಕಂತ ನೋಡ್ಕೊಂಡು ಹಾಕಿ ಕುದಿಯೋಕ್ಕೆ ಅಂತ ಬಿಡ್ತೀವಿ. ಎಲ್ಲ ಹಾಕಿ ಚೆನ್ನಾಗಿ ಅದು ಕುದಿಬೇಕು. ಚೆನ್ನಾಗಿ ಕುದ್ದಿ ಅದು ರಸ ಬಿಡಬೇಕು. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಈ ಸಾಂಬಾರಂತೂ. ಇವಾಗ ಸಾಂಬಾರಿಗೆ ಒಗ್ಗರಣೆ ಹಾಕಬೇಕು. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ಹಿಂಗೆ ಹಾಕಬೇಕು. ವಿಡಿಯೋದಲ್ಲಿ ಒಗ್ಗರಣೆ ವಿಡಿಯೋ ಸರಿಯಾಗಿ ಬಂದಿಲ್ಲ, ಸ್ವಲ್ಪ ಕ್ಲಿಪ್ಸ್ ಎಲ್ಲ ಕಟ್ಟಾಗಿದೆ. ಒಗ್ಗರಣೆ ಹಾಕಿ ಅದನ್ನು ಪ್ಲೇಟ್ ಮುಚ್ಚಿ ಇಡಬೇಕು. ಆವಾಗ ಅದ್ರ ಒಗ್ಗರಣೆ ಸ್ಮೆಲ್ ಹೋಗಲ್ಲ. ಇಲ್ಲಿ ನಾವು ಕಲ್ಲು ಒಗ್ಗರಣೆ ಕೊಟ್ಟಿದ್ದೀವಿ. ಕಲ್ಲನ್ನ ಬಿಸಿ ಮಾಡಿ ಕೆಂಡ ಥರ ಮಾಡಿ ಅದನ್ನು ಸಾಂಬಾರು ಒಳಗಡೆ ಹಾಕಿದ್ದೀವಿ. ಸೊ ಅದ್ರ ವಾಸನೆ ಸ್ಮೆಲ್ ಇನ್ನೂ ಚೆನ್ನಾಗಿ ಬರುತ್ತೆ. ಹಸನ್ಕಾಯಿ ಸಾಂಬಾರು, ಕಾಳು ಸಾಂಬಾರು ರೆಡಿಯಾಗಿದೆ. ನೆಕ್ಸ್ಟು ನಮ್ಮಮ್ಮ ಇಲ್ಲಿ ಬೇಳೆ ಸಾಂಬಾರು ಮಾಡ್ಕೊತಾರೆ. ಬೇಳೆ ಸಾಂಬಾರಿಗೆ ಒಂದು ಕುಕ್ಕರಲ್ಲಿ ಬೇಳೆಕಾಳು, ಟೊಮೊಟೊ ಮತ್ತು ರ್ಯಾಡಿಶ್ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದಾರೆ. ಬೇಯಿಸ್ಕೊಂಡು ಅದಕ್ಕೆ ಸ್ವಲ್ಪ ಖಾರದ ಪುಡಿ, ಉಪ್ಪು ಮತ್ತು ಹುಣಸೆಹಣ್ಣು ಹುಳಿ ಬೇಕಾದಷ್ಟು ಹಾಕ್ಕೊಂಡು ಅದನ್ನು ಮತ್ತೆ ಕುದಿಯೋಕೆ ಬಿಟ್ಟಿದ್ದಾರೆ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು 1-2-3 ಬದನೆಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀವಿ. ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಂಡು ಇದಕ್ಕೆ ನಾವು ಒಗ್ಗರಣೆ ಕೊಟ್ಟರೆ ಬೇಳೆ ಸಾಂಬಾರು ಮುಗೀತು.
ಬೇಳೆ ಸಾಂಬಾರೆಲ್ಲ ಆದಮೇಲೆ ಅಮ್ಮ ಪಾಯಸ ಮಾಡಬೇಕು ಅಂತ ಹೇಳಿದ್ರು. ಇದು ದೇವ್ರ ಪೂಜೆ ಆಗಿರೋದ್ರಿಂದ ಏನಾದರೂ ಸ್ವೀಟ್ ಐಟಮ್ಸ್ ಮಾಡಲೇಬೇಕು, ಅದಕ್ಕೆ ಅಮ್ಮ ಪಾಯಸ ಮಾಡ್ತಾಯಿದ್ರು. ಇಲ್ಲಿ ಅಮ್ಮ ಅಕ್ಕಿ ಮತ್ತು ಶಾವಿಗೆ ಪಾಯಸ ಮಾಡ್ತಾಯಿದ್ರು. ಅಕ್ಕಿ ಮತ್ತು ಶಾವಿಗೆನ ತುಪ್ಪದಲ್ಲಿ ಅಮ್ಮ ಚೆನ್ನಾಗಿ ಹುರ್ಕೊತಾಯಿದ್ರು. ಜೊತೆಗೆ ಹಂಗೆ ಪಾತ್ರೆಯಲ್ಲಿ ನೀರಿಟ್ಕೊಂಡು ಆ ನೀರಿಗೆ ಸ್ವಲ್ಪ ಬೆಲ್ಲ ಹಾಕಿ ಕುದಿಸ್ತಾಯಿದ್ರು. ಅದೇ ನೀರಿಗೆ ಸ್ವಲ್ಪ ಕಡಲೆಬೇಳೆ ಕೂಡ ಹಾಕ್ಕೊಂಡಿದ್ರು. ಇದಕ್ಕೊಂದು ಮಿಕ್ಸಿ ಜಾರಲ್ಲಿ ಕಾಯಿ ಮತ್ತು ಏನು ಹುರ್ಕೊಂಡಿದ್ವಿ ಅಕ್ಕಿ ಮತ್ತು ಒಂದು ಐದಾರು ಏಲಕ್ಕಿ ಹಾಗೆ ಗಸಗಸೆನ ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಕೊಂಡಿದ್ದೀವಿ. ಇವಾಗ ಏನದು ಹುರ್ಕೊಂಡಿದ್ವಿ ಶಾವಿಗೆನ ನಾವು ಆ ನೀರೊಳಗಡೆ ಹಾಕ್ತಾಯಿದ್ದೀವಿ. ಹಾಗೆ ನಾವು ಏನು ರುಬ್ಕೊಂಡಿದ್ವಿ ಅದನ್ನು ಕೂಡ ಹಾಕ್ತಾಯಿದ್ದೀವಿ. ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಕಾಯಿ ತುರಿ ಹಾಕಿ ಅದು ಗಟ್ಟಿ ಆದಮೇಲೆ ಪಾಯಸ ರೆಡಿ. ಅಡುಗೆ ಎಲ್ಲ ರೆಡಿ ಆದಮೇಲೆ ನಾವೇನೇನು ಅಡುಗೆ ಮಾಡಿದ್ವಿ ಎಲ್ಲನೂ ಕೂಡ ದೇವ್ರ ಎಡೆ ಇಟ್ಟು ಪೂಜೆ ಮಾಡ್ತೀವಿ.
ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ದಯವಿಟ್ಟು ಎಲ್ಲರೂ ವೀಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ. Thank you.
ನಿಮ್ಮ ಮಾರ್ಕ್ಸ್ ಯಾಕೆ?